ಯುಗಸಂದಿಯ ಮಹಾವತಾರ ಯಾನ 297. ಈ ಯುವಕರ ರಕ್ಷಣೆಯ ಹೊಣೆ ನಿನ್ನದು. ವಿವೇಕರನ್ನು ಭವಿಷ್ಯದ ನಾಯಕ, ತಮ್ಮ ಶಿಷ್ಯಂದಿರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿದವನು ಎಂಬುದನ್ನು ಅರಿತು ಶ್ರೀರಾಮಕೃಷ್ಣರು ಅದಕ್ಕೆ ತಕ್ಕಂತೆ ತರಬೇತಿ ನೀಡುತ್ತಿದ್ದರು. ವಿವೇಕರು ಕೂಡ ಗುರುಗಳ ನಿರ್ದೇಶನದಂತೆ ಆಧ್ಯಾತ್ಮಿಕ ಸಾಧನೆಗಳಲ್ಲಿ ತೊಡಗಿಸಿಕೊಳ್ಳುತ್ತಿದ್ದರು. ವಿವೇಕರ ಹಾಗೂ ಉಳಿದ ತರುಣ ಶಿಷ್ಯರ ಭವಿಷ್ಯದ ಕರ್ತವ್ಯಗಳ ಬಗ್ಗೆ ಸೂಚನೆಗಳನ್ನು ಗುರುಗಳು ಆಗಾಗ ನೀಡುತ್ತಿದ್ದರು. ಶಿಷ್ಯಂದಿರಿಗೆ ತಮ್ಮ ಆಧ್ಯಾತ್ಮಿಕ ವ್ಯಕ್ತಿತ್ವ ರೂಪಿಸಿಕೊಂಡು ಸಂಸಾರ ತ್ಯಾಗ ಮಾಡಿ ಶ್ರೀರಾಮಕೃಷ್ಣರ ಸಂದೇಶಗಳನ್ನು ಜಗತ್ತಿಗೆ ಸಾರಬೇಕಿದೆ ಎಂಬುದರ ಅರಿವು ಕೂಡ ಅವರಿಗೆ ಆಗ ಇರಲಿಲ್ಲ. ಆದರೆ ಇವೆಲ್ಲವೂ ಶ್ರೀರಾಮಕೃಷ್ಣರಿಗೆ ಸ್ಪಷ್ಟವಾಗಿತ್ತು. ಮುಂದೆ ಈ ಯುವಕರೆಲ್ಲರೂ ಅರಿದು ಹಂಚಿ ಹೋದರೂ ತಮ್ಮ ಪಾಳಿಗೆ ತಾವು ಸಾಧನೆ ಮಾಡಿ ಮಹಾತ್ಮರೇ ಆಗಬಲ್ಲರು. ಆದರೆ ಅವರಿಂದ ಲೋಕ ಕಲ್ಯಾಣ ಕಾರ್ಯ ಸಾಧ್ಯವಾಗಬೇಕಾದರೆ ಅವರೆಲ್ಲರೂ ಜೊತೆಗಿರಬೇಕು. ಹಾಗೆ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ವಿವೇಕರಿಗೆ ಮಾತ್ರ ಇತ್ತು. ಆದ್ದರಿಂದಲೇ ಒಂದು ದಿನ ಗುರುಗಳು ವಿವೇಕರನ್ನು ಕರೆದು, ಈ ಯುವಕರನ್ನೆಲ್ಲ ನಾನು ನಿನ್ನ ರಕ್ಷಣೆಯಲ್ಲೇ ಬಿಟ್ಟು ಹೋಗುತ್ತಿದ್ದೇನೆ. ನಾನು ದೇಹ ತ್ಯಾಗ ಮಾಡಿದ ಮೇಲೂ ಇವರು ಆಧ್ಯಾತ್ಮಿಕ ಸಾಧನೆ ಮುಂದುವರಿಸುವಂತೆ, ಮನೆಗೆ ಹಿಂದಿರುಗದೆ ಒಟ್ಟಾಗಿರುವಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದು ಎಂದು ತಿಳಿಸಿದ್ದರು. ತರುಣ ಶಿಷ್ಯರೆಲ್ಲ ಒಟ್ಟಾಗಿ ಸನ್ಯಾಸ ಜೀವನ ನಡೆಸುತ್ತಾ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕು, ಜೊತೆಗೆ ಲೋಕ ಕಲ್ಯಾಣ ಮಾಡಬೇಕೆಂಬ ಉದ್ದೇಶ ಗುರುಗಳದ್ದಾಗಿತ್ತು. ಅದರಲ್ಲೂ ವಿವೇಕರಂತೂ ದೇಶ ವಿದೇಶಗಳಲ್ಲೆಲ್ಲ ಧರ್ಮ ಪ್ರಚಾರ ಮಾಡಬೇಕು ಎಂದು ತಿಳಿಸುತ್ತಿದ್ದರು. ತಮಗೆ ಮಾತನಾಡಲು ಆಗದ ಸಮಯದಲ್ಲಿ ಈ ಬಗ್ಗೆ ಕಾಗದದ ಮೇಲೆ ಬರೆದು ತಿಳಿಸಿದ್ದರು. ಆಗ ವಿವೇಕರು ಅದು ನನ್ನಿಂದಾಗದು ಎಂದು ಹೇಳಿದ್ದುಂಟು. ಆಗ ಶ್ರೀರಾಮಕೃಷ್ಣರು, ನೀನು ಮಾಡಲೇಬೇಕಾಗುತ್ತದೆ, ತನ್ನಿಂದ ತಾನಾಗಿಯೇ ಎಲ್ಲವೂ ಆಗುತ್ತದೆ ಎಂದು ನುಡಿದಿದ್ದರು. ಅದೇ ರೀತಿ ಮುಂದೆ ವಿವೇಕರು ದೇಶ ವಿದೇಶಗಳಲ್ಲಿ ಧರ್ಮ ಪ್ರಚಾರ ಮಾಡಿದ್ದರು ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಗುರುಗಳು ಅಂದುಕೊಂಡಂತೆ ವಿವೇಕರ ವ್ಯಕ್ತಿತ್ವದಲ್ಲೂ ದಿನದಿಂದ ದಿನಕ್ಕೆ ಸಾಕಷ್ಟು ಬದಲಾವಣೆ ಕೂಡ ಆಗುತ್ತಿತ್ತು. ಯುವ ಶಿಷ್ಯರಿಗೆ ಯುವ ನಾಯಕನಾಗಿ ರೂಪುಗೊಳ್ಳುತ್ತಿದ್ದರು. ತರುಣ ಶಿಷ್ಯಂದಿರಿಗೆ ಗುರುಗಳನ್ನು ಸರಿಯಾಗಿ
ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿದ್ದು ವಿವೇಕರ ಮೂಲಕವೇ ಎಂಬುದು ನಿಸ್ಸಂದೇಹ.